ಸಿಬಿಐ ಯಾರು ದಲ್ಲಿ ಸೆಂಟ್ರಲ್ ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾರೆ ಅವರು ಯಾರು ಹ್ಞೂ ಇವರೇ ಅದರಿಂದ ಏನಂತ ಹೇಳೋದು ಸೌಜನ್ಯ ಕೇಸು ಯಾರ ಮೇಲೆ ಆರೋಪ ಮಾಡ್ತಾ ಇರೋದು ಆ ಇವರು ಯಾರ ಪರ ಒಂದು ಕಡೆ ವೀರೇಂದ್ರ ಹೆಗ್ಡೆಯವ್ರ ಪರ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ ಯಾರ ಪರ ಇರೋದು ಇವರು ನನಗೆ ಗೊತ್ತಿಲ್ಲ ಫಂಡಿಂಗ್ ಆಗಿರೋದು ಗೊತ್ತಿಲ್ಲ ತನಿಖೆ ಮಾಡಲಿ ಗೊತ್ತಾಗುತ್ತೆ ಆಯ್ತಪ್ಪ ಸಿಬಿಐ ಯಾರ ಅಧೀನದಲ್ಲಿ ಇರೋದಯ್ಯ ಕೇಂದ್ರ ಸರ್ಕಾರದ ಏಜೆನ್ಸಿನೇ ಎಲ್ಲ ಮಾಡಿರೋದು ತನಿಖೆ ಏಜೆನ್ಸಿ ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ ಹೋಗೋದು ಬಿಡೋದು ಸುಪ್ ಸೌಜನ್ಯಕ್ಕೆ ಸೇರೋದು ಫ್ಯಾಮಿಲಿ ಸೇರಿದ್ದು ಇವರು ಯಾರು ಪರ ಇದ್ದಾರೆ ಒಂದ ಕಡೆ ವೀರೇಂದ್ರ ಹೆಗ್ಡೆ ಅವರಿಗೆ ಜೈಕಾರ ಆಗ್ತಾರೆ ಇನ್ನೊಂದು ಕಡೆ ಸೌಜನ್ಯ ಎತ್ತಕಡತಾರೆ ಇವ್ರು ಯಾರು ಪರ ಇದ್ದಾರೆ ಇದ್ರಲ್ಲೂ ರಾಜಕೀಯಕ್ಕೆ ರಾಜಕೀಯ ಲಾಭವನ್ನ ರಾಜಕೀಯ ಬೇರೆ ಏನಿದೆ ಇಲ್ಲಿ ಸಿ ಎಸ್ ತನಿಖೆ ಮಾಡ್ತಾ ಇದೆ ಸತ್ಯ ಹೊರಗಡೆ ಬರಲಿ ತನಿಖೆ ಮುಗಿಲಿ ಬಟ್ ಅವರು ಒಂದು ಅಂತ ಮುಂದೋಗಿ ಚಿನ್ನೈನ ಕಾಂಗ್ರೆಸ್ ನವರು ಅಂತ ವಿಪಕ್ಷ ನಾಯಕ ಷಡ್ಯಂತ್ರ ಅಶೋಕ್ ಮತ್ತೆ ಪ್ರಹ್ಲಾದ್ ಜೋಶಿ ಅವ್ರೆಲ್ಲರೂ ಕೂಡ ನೀವು ಇದನ್ನೆಲ್ಲ ಕೇಳ್ತಿರಲ್ಲ ಅವ್ರು ಹೇಳದ್ನೆಲ್ಲ ಕೇಳಬೇಕು ಅಂತದ ನಾಯಕ ವಿರೋಧ ಪಕ್ಷ ನಾಯಕನಾಗ್ಬಿಟ್ಟ ತಕ್ಷಣ ಎಲ್ಲರೂ ಕೇಳಬೇಕು ಅಂತ ಇಷ್ಟ ಇಷ್ಟೆ ಏನ್ ಹೇಳ್ತಾ ಇದ್ರು ಅಸೆಂಬ್ಲೇನ್ ಹೇಳಿದ್ರು ಅಸೆಂಬ್ಲಿಲಿ ಏನ್ ಹೇಳಿದ್ರು ಅಸೆಂಬ್ಲೀಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ ಏನ್ ಹೇಳಿದ್ರು ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪಾ ಸುನೀಲ್ ಚರ್ಚೆ ಮಾಡಿದ್ರಲ್ಲ ಹ್ಮ್ ಏನ್ ಹೇಳಿದ್ರು ಆಗ ದಿನಕ್ಕೂ ನಂದು ಹೇಳಕ್ ಹೋಗ್ಬಾರ್ದು ಇದಕ್ಕೆ ಸತ್ಯ ಗೊತ್ತಿ ಸತ್ಯ ಇಲ್ವಲ್ಲ ಇದರಲ್ಲಿ

ಸಿ ಬಿ ಐ ಮುಂದೆ ಹೇಳ್ಬೇಕಾಗಿತ್ತಲ್ಲ ಏನಪ್ಪಾ ಐ ತನಿಖೆ ನಡೀತಲ್ವಾ ಆಗ ಹೇಳ್ಬೇಕಾಗಿತ್ತಲ್ವಾ ಕೇಳ್ರಿ ಇಲ್ಲಿ ಹೇಳ್ಬೇಕಾಗಿತ್ತಲ್ವೀ ಸಾಕ್ಷ್ಯ ಗೊತ್ತಿದ್ಮೇಲೆ ಸಾಕ್ಷ್ಯನ ಮುಚ್ಚಿ ಬಚ್ಚಿಡೋದಿದೆಯಲ್ಲ ಅದು ಇಟ್ ಇಸ್ ಅನ್ಅೈನ್ಸ್ ಸಾಕ್ಷ್ಯ ಗೊತ್ತಿದ್ದು ಕೂಡ ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಅದು ಜುಡಿಷಿಯಲ್ ಅಫೆನ್ಸ್ ಎರಡು ವರ್ಷ ಆಕೆ ಸಂಸ್ಥೆಯಲ್ಲಿ ಇದ್ರು ಅಂತ ಹೇಳಿ ಆಕೆ ಹೇಳಿದ್ದಾರೆ ಸರ್ ಯಾವ ಸಂಸ್ಥೆ ಯಾವ ಸಂಸ್ಥೆಲ್ಲ ಇರಲಪ್ಪ ನಿನಗೆ ನಿಮ್ಗೆ ಗೊತ್ತಿದೆ ಸತ್ ಸಾಕ್ಷಿ ಗೊತ್ತಿದೆ ನೋಡಿದ್ದೀನಿ ನೀನು ಅಂತ ಹೇಳ್ತೀಯ ನೀವು ನೋಡಿದ್ದಿನ ಮೇಲೆ ಹೇಳಬೇಕಾಗಿತ್ತಲ್ಲ ಸಿ ಬಿ ಐ ಮುಂದೆ ಹೋಗಿ ಅಲ್ಲಿಗೆ ಸೌಜನ್ಯಕ್ಕೆ ಪುನರ್ ತನಿಖೆ ಅಗತ್ಯ ಇಲ್ಲ ಅಂತ ನನಗೆ ಗೊತ್ತಿಲ್ಲ ಅವ್ರ ಅಗತ್ಯ ನಾನು ನೋಡಿಲ್ಲ ಜಡ್ಜ್ಮೆಂಟ್ ಹೋಗಿಲ್ಲ ಅವರು ಅಗತ್ಯ ಇದ್ದರೆ ಹೋಗಲಿ ಕೋರ್ಟ್ಗೆ

ಕುಳಿಸ್ಕೊಂಡು ಮೆರವಣಿಗೆ ಮಾಡ್ತಿದ್ರು ಆಗ ಈ ಆರ್ ಎಸ್ ಎಸ್ನವರು ಬಿ ಜೆ ಪಿ ಅವರು ಎಲ್ಲಿ ಹೋಗಿದ್ರು ಆಯ್ತಾ ಆಯಿತಾ ಈಗ ನಮ್ಮ ಇವ್ನ ಕಲಿ ಹತ್ತು ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನು ಮಾಡಿಸ್ತವೆ ಹುಝಾರ್ ಅಹ್ಮದ್ ಹೋಗಿದ್ರು ಕುಮಾರ ಕುಂಕುಮ ಬದ್ದ ಅದು ಒಂದು ಬೇರೆ ಇಶ್ಯೂ ಕುಂಕುಮ ಗೊತ್ತಿಲ್ಲ ನನಗೆ ಮಾತಾಡಿದ್ರು ಇಲ್ಲೋ ಗೊತ್ತಿಲ್ಲ ರೈಟರ್ ಇನ್ ಕನ್ನಡ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದವ್ರು ಕನ್ನಡ ಆ

ಮುಸ್ಲಿಂ ಧರ್ಮದ ಲೇಡಿ ಅವಳು ಅವಳು ಕನ್ನಡದಲ್ಲಿ ಬರೆದಿದ್ದಾರೆ ಕುಂಕುಮ ಹಾಕೊಳ್ಳೋದು ಧರ್ಮದಲ್ಲಿದೆಯಾ ಹಾ ಹಾಗಾದರೆ ಇನ್ನೊಂದು ಧರ್ಮದವ್ರನ್ನ ನಾಡಹಬ್ಬ ಅಂತ ಮಾಡ್ತೀವಿ ಮೈಸೂರು ದರ್ಮ ನಾಡಹಬ್ಬ ಅಂತ ಇದೆ ಇನ್ನೊಂದು ಧರ್ಮದವ್ರನ್ನ ಕರೆದರೆ ನೀವು ಕುಂಕುಮ ಹಾಕಬರ್ರಿ ಅಂತಂದರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದರೆ ಯಾರು ನೀವು ನೋಡಿದ್ಯಾ ಅವ್ರು ಹೇಳ್ತಾರಪ್ಪ ನೀ ನೋಡಿದ್ದೇನೆಯಾ ಅದೆಲ್ಲ ಸುಳ್ಳು ಹೇಳಿದಾರಲ್ಲ ಮುಸ್ಲಿಂ ಗುರುಗಳು ಹೇಳಿದಾರಲ್ಲ ಪತ್ವ ಏನೇ ಹೊರಡ್ಸಿಲ್ಲ ನಾವು